ನಮಸ್ಕಾರ ಸ್ನೇಹಿತರೆ, ಎಲ್ಲ ನನ್ನ ಶುಂಠಿ ಬೆಳೆಯುವ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ಯಾಕಂದರೆ ಇವತ್ತಿನ ರೇಟ ಹೇಳೋಕ್ಕೆ ಸಾಧ್ಯನೇ ಇಲ್ಲ, ಕಡಿಮೆಯಾಗಿ ಬಿಟ್ಟಿದೆ. ನಿಮ್ಮ ನಿಮ್ಮ ಇಷ್ಟ, ತಾವು ಸ್ವಲ್ಪ ರೇಟ ಟೈಮ್ ನೋಡಿ, ಇನ್ನೊಂದು ಸ್ವಲ್ಪ ದಿನ ಮಾ ನೋಡಿಕೊಂಡು ರೇಟ್ ಬಿಡಿ ಪ್ಲೀಸ್. ಈ ವಿಡಿಯೋ ಪೂರ್ತಿ ನೋಡಿ, ಈರುಳ್ಳಿ ಬೆಲೆ ಮುಂದೆ ಪೂರ್ತಿ ನೋಡಿ. ಹಲೋ ಹಾಯ್ ಸ್ನೇಹಿತರೆ, ಇವತ್ತಿನ ಈರುಳ್ಳಿ ಬೆಲೆ ನೋಡೋಣ ಬನ್ನಿ. ನಮ್ಮ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಯಾವ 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 ಜಿಲ್ಲೆಯಲ್ಲಿ ಎಷ್ಟೆಷ್ಟು ಈರುಳ್ಳಿ ರೇಟನ್ನು ನೋಡೋಣ ಬನ್ನಿ. ಫಸ್ಟಿಗೆ ನೋಡುವುದಾದರೆ ಬಾಗಲಕೋಟದಲ್ಲಿ ಒಂಬೈನೂರ ಐವತ್ತು, ಸಾವಿರದ ನೂರು, ಸಾವಿರದ ಇನ್ನೂರು, ಎರಡು ಸಾವಿರ, ಮೂರು ಸಾವಿರ ಈ ಥರ ರೀತಿ ಒಂದೊಂದು ಬೆಲೆ ಸಪ್ರೇಟ್ ಸಪ್ರೇಟ್ ಆಗಿದೆ. ಮತ್ತು ಬೆಂಗಳೂರಲ್ಲಿ ನೋಡೋದಾದರೆ ಒಂದು ಸಾವಿರದ ಐವತ್ತು, ಒಂದು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ, ಎರಡು ಸಾವಿರದ ಐದುನೂರು ರೂಪಾಯಿ ಈ ಮಧ್ಯಮ ರೇಟು, ಲಾಸ್ಟ್ ರೇಟು ಎಲ್ಲ ನೋಡೋದಾದರೆ ಈ ರೇಟನ್ನು ಇದೆ. ಇವತ್ತಿನ ಈರುಳ್ಳಿಯ ಮಾರ್ಕೆಟಲ್ಲಿ ಟೆಂಡರ್ ಆಗಿದೆ. ಧಾರವಾಡದಲ್ಲಿ ಒಂದು ಸಾವಿರದ ನೂರು, ಒಂದು ಸಾವಿರದ ಆರುನೂರು, ಒಂದು ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿ, ಎರಡು ಸಾವಿರದ ಐದುನೂರು ರೂಪಾಯಿ ಇದೇ ರೀತಿ ಇವತ್ತಿನ ಧಾರವಾಡದಲ್ಲಿ ಆಗಿದೆ. ಗಂಗಾವತಿಯಲ್ಲಿ ನೋಡೋದಾದರೆ ಸಾವಿರದ ಐದುನೂರು, ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಹಾಗೂ ಮೂರು ಸಾವಿರ ತನಕ ಇದೆ. ಮತ್ತು ಬಿಜಾಪುರದಲ್ಲಿ ನೋಡೋದಾದರೆ ಸಾವಿರದ ಐವತ್ತು ರೂಪಾಯಿ, ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ, ಸಾವಿರದ ಎಂಟುನೂರು ರೂಪಾಯಿ ಇವತ್ತಿನ ಬಾಗಲಕೋಟದಲ್ಲಿ, ಬಿಜಾಪುರದಲ್ಲಿ ಇದೆ ರೇಟು. ಎಲ್ಲ ಕಡೆ ಈ ರೇಟನ್ನು ಇವತ್ತಿನ ನಮ್ಮ ಟೆಂಡರ್ ಆಗಿದೆ ಈರುಳ್ಳಿಯ ಮಾರ್ಕೆಟ. ಬನ್ನಿ ಪ್ಲೀಸ್. ನಮಸ್ತೆ.